ನಮಸ್ಕಾರ ಸ್ನೇಹಿತರೆ, MM ಭಾರತ್ ಟಿವಿಗೆ ಸ್ವಾಗತ. ನಾನು ಹುಸೇನ್ ಕೆರೂರ್. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಸಾಧನೆ ಮಾಡಿದಂಥ ಸಾಧಕರು ಹಾಗೆ ಸಮಾಜ ಸೇವಕರಂತಲೇ ಹೆಸರುಗೊಂಡಂಥ ನಮ್ಮ ನಾಗರಾಜ್ ಅವರು. ನಾಗರಾಜ್ ಅವರ ಸಾಧನೆ ಏನಂತಂದರೆ, ಎಷ್ಟೋ ನಿರಾಶ್ರಿತರಿಗೆ ಆಶ್ರಯವನ್ನು ಕೊಟ್ಟು ಒಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಮತ್ತು ನಿರಾಶ್ರಿತರ ಆಶ್ರಮ, ವೃದ್ಧಾಶ್ರಮ ಅಂತೇಳಿ ಒಂದು ಈ ಹೊಸಪಾಳ್ಯ ಅಗರ್ ವಿಲೇಜ್ ಕನಕಪುರ ಮೇನ್ ರೋಡ್ನಲ್ಲಿ ಒಂದು ಆಶ್ರಮವನ್ನು ತೆಗೆದಿದ್ದಾರೆ. ಆ ಆಶ್ರಮದಲ್ಲಿ ಎಲ್ಲರೂ ನಿರಾಶ್ರಿತರೆ, ಒಬ್ಬರು ಅವರಿಗೆ ಅನುಕೂಲವಾಗಿರುವಂಥದ್ದು ಏನೂ ಇಲ್ಲ. ಇಲ್ಲಿ ಏನಪ್ಪ ಅಂತಂದರೆ ತುಂಬ ಕಡು ಬಡತನ. ಆಮೇಲೆ ಇಲ್ಲಿ ಬರುವಂಥ ನಿರಾಶ್ರಿತರು ಯಾರಪ್ಪ ಅಂತಂದರೆ ರೋಡ್ ಸೈಡಲ್ಲಿ ಬಿದ್ದಂಥ ಜನ ಆಗಿರ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ದಲ್ಲಿ ಸಿಕ್ಕಂಥವ್ರು ಇರ್ಬೋದು, ಅಥವಾ ಇನ್ನೆಲ್ಲೋ ರೋಡಲ್ಲಿ ಹೋಗ್ತಾ ಹೋಗ್ತಾ ಕುತ್ಕೊಂಡು ಕುಗ್ಗಿ ಅವ್ರಿಗೆ ಇನ್ಯಾರು ನೋಡೋಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಜನಗಳನ್ನು ಕರ್ಕೊಂಬಂದು ಇವರಿಗೆ ಅವರಿಗೊಂದು ಆಶ್ರಯ ಕೊಟ್ಟಂಥ ಒಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಹಾಗಾದರೆ ಅವ್ರನ್ನ ಮಾತಾಡ್ಸೋಣ. ಯಾವ ರೀತಿ ಅವರು ಟ್ರಸ್ಟನ್ನು ನಡೆಸ್ತಾ ಇದ್ದಾರೆ, ಮತ್ತು ಅವ್ರಿಗೆ ಏನು ಅನುಕೂಲ ಇದೆ, ಏನು ಅನಾನುಕೂಲ ಇದೆ, ಹಾಗಾದರೆ ಅವರು ಏನು ಅಪೇಕ್ಷೆ ಪಡ್ತಾ ಇದ್ದಾರೆ, ಅಥವಾ ಅವರೊಂದು ಮನಸ್ಸಲ್ಲಿರುವಂಥ ಮಾತುಗಳನ್ನು ನಾವು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಾವು ಕೇಳ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಕೇಳೋಣ, ಏನು ಅವ್ರನ್ನ ಇವನ್ನ ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, MM ಭಾರತ್ ಟಿವಿಗೆ ಸ್ವಾಗತ. ನಮಸ್ಕಾರ. ಈಗ ನೀವೊಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟನ್ನು ಓಪನ್ ಮಾಡಿದ್ದೀರಾ?
ಹೌದು ಸರ್.
ಓಕೆ, ಇದು ಹೇಗೆ, ಯಾವ ರೀತಿ ನೀವು ಸ್ಟಾರ್ಟ್ ಮಾಡಿದಿರಿ?
ಸರ್, ಯಾವ ರೀತಿ ಅಂದರೆ ನಾನು ಹೊರಗಡೆ ಹೋದಾಗ ಇದು 2019ರಿಂದ 18ರಿಂದನೂ ನಾನು ಇದು ಪ್ಲ್ಯಾನಿಂಗ್ ಇತ್ತು. ಬಟ್ ಏನಪ್ಪ ಅಂತಂದರೆ ತುಂಬ ಕಷ್ಟ ಇದೆ ಇವತ್ತು ರೋಡಲ್ಲಿ ವಯಸ್ಸಾಗಿರೋ ಕಾಲದಲ್ಲಿ ಅವ್ರು ಏನು ಕಷ್ಟ ಬೀಳ್ತಾರೆ ತುಂಬಾ ನೋಡ್ತಾ ಇದ್ದೆ. ನಾನು ಯಾಕೆ ಈ ಥರ ಒಂದು ಸಮಾಜ ಸೇವೆ ಮಾಡಬಾರ್ದು, ಈ ಥರದವ್ರಿಗೆ ಯಾಕೆ ಒಂದು ಅವಕಾಶ ಕೊಡಬಾರ್ದು, ಒಂದು ಹುಟ್ಟಿದೀವಿ ಅಂದಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡೋಣ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಸ್ಥೆನ ನಾನು ಸ್ಥಾಪನೆ ಮಾಡಿದ್ದೀನಿ ಸರ್.
ಸೂಪರ್, ಒಳ್ಳೆ ಕೆಲಸ ಇದು. ಆ್ಯಕ್ಚುಲಿ ಎಷ್ಟೋ ಜನ ಸಮಾಜ ಸೇವೆ ಮಾಡ್ತೀನಿ ಅಂತೇಳಿ ಸಮಾಜವನ್ನು ಭಕ್ಷಣೆ ಮಾಡುವಂಥ ಜಾಸ್ತಿ ಇರುವಾಗ ನೀವು ಈ ಒಂದು ಆಯ್ಕೆಯನ್ನು ಹೇಗೆ ನೀವು ಇದನ್ನೇ ಮಾಡಬೇಕು?
ಹಾಂ ಸರ್, ಹೌದೌದು.
ಯಾಕಂದ್ರೆ ನಿರಾಶ್ರಿತರಿಗೆ ನೀವೊಂದು ಆಶ್ರಮ ಮಾಡಬೇಕನ್ನೋದನ್ನು ಯಾವಾಗ ಕಲ್ಪನೆಗಳು ನಿಮ್ಮಲ್ಲಿ ಬಂತು?
ಸರ್, ಯಾವಾಗ ಕಲ್ಪನೆ ಬಂತು ಅಂತಂದರೆ ನಾನು ಸ್ಟಾರ್ಟಿಂಗಲ್ಲಿ ಬೆಂಗಳೂರಿಗೆ ಬಂದಾಗ ನನಗೆ ಜಾಗ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ಬೆಂಗಳೂರಿಗೆ ಬಂದಾಗ ಹೇಗಾಗಿತ್ತು ಅಂದರೆ ನನಗೊಂದು ಉಳ್ಕೊಳ್ಳೋಕೆ ಜಾಗ ಇರಲಿಲ್ಲ, ಒಂದು ವ್ಯವಸ್ಥೆ ಇರಲಿಲ್ಲ, ತುಂಬ ಕಷ್ಟ ಇತ್ತು. ರೈಲ್ವೆ ಸ್ಟೇಷನಲ್ಲಿ ಮಲಗಿದ್ದೆ, ಯಶವಂತಪುರದಲ್ಲಿ ಮಲಗಿದ್ದೀನಿ, ಮೆಜೆಸ್ಟಿಕ್ಕಲ್ಲಿ ಮಲಗಿದ್ದೀನಿ.
ಅವತ್ತಿನ ದಿನ ಹೆಂಗಾಯ್ತು ಅಂತಂದರೆ, ನನಗೆ ಮಲ್ಗಕ್ಕೆ ಜಾಗ ಇಲ್ಲ ಅಂದರೆ ಇನ್ನು ವಯಸ್ಸಾಗಿರೋರು ಎಲ್ಲಿ ಮಲ್ಕೊತಾರೆ? ಇವತ್ತಿನ ಫ್ಯೂಚರಲ್ಲಿ ಯಾರು ವಯಸ್ಸಾಗಿರೋ ಟೈಮಲ್ಲಿ ಮಕ್ಕಳು ನೋಡ್ಕೊತಾ ಇಲ್ಲ. ಆ ಕ್ಷಣದಲ್ಲಿ ನಾನು ಒಂದು ಯೋಚನೆ ಬಂತು ರೈಲ್ವೆ ಸ್ಟೇಷನಲ್ಲಿ, ಇಲ್ಲ ನಾನು ಏನಾದರೂ ಮಾಡಿ ಕಷ್ಟ ಬಿದ್ದಾದರೂ ಪರವಾಗಿಲ್ಲ, ನೆಲೆ ಅಂತ ಬಂದವ್ರಿಗೆ ಒಂದು ಮಲ್ಕೊಳ್ಳೋಕೆ ಒಂದು ಜಾಗ ಮಾಡೋಣ, ಕಷ್ಟ ಅಂತ ಬಂದವ್ರಿಗೆ ಒಂದು ಊಟಕ್ಕೆ ಒಂದು ಜಾಗ ಮಾಡೋಣ ಅಂತ ಅವತ್ತು ಮೈಂಡಲ್ಲಿ ಒಂದು ಥಾಟ್ ಬಂತು.
ಹ್ಞೂ ಹ್ಞೂ
ಆ ಥಾಟ್ ಬಂದಾಗ ನಾನೇನು ಮಾಡಿದೆ, ಇದು ನನ್ನ ಕಾರ್ಯರೂಪಕ್ಕೆ ತರೋಕ್ಕೆ ಒಂದು ವರ್ಷ ಬೇಕಾಯಿತು ಟೈಮು.
ಓಕೆ.
ಸ್ಟಾರ್ಟಿಂಗಲ್ಲಿ ನಾನು 2 ಲಕ್ಷ ಲೋನ್ ತೊಗೊಂಡು ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದೆ.
ಓ.
ಮಾಡೋಣ ಅಂತ ಹೇಳ್ಬಿಟ್ಟು 2019ರಲ್ಲಿ ಸ್ಥಾಪನೆ ಮಾಡಿದೆ. ಬಟ್ 2020ರಲ್ಲಿ ರಿಜಿಸ್ಟರ್ ಆಗಿದೆ. ಆ ಟೈಮಲ್ಲಿ ಏನಾಯಿತು ಅಂದರೆ 2019ರಲ್ಲಿ ಸ್ಟಾರ್ಟ್ ಮಾಡಿ 2020ರೊಳಗಡೆ 30 ಜನ ನನ್ನ ಆಶ್ರಮದಲ್ಲಿದ್ದರು.
ಹ್ಞೂ
ಹಿಂಗೆ ಎಲ್ಲ ಅಕ್ಕಪಕ್ಕ ಪರಿಚಯ ಇರೋರು, ಅವ್ರಿಗೆ ಇವ್ರಿಗಿಲ್ಲ ಅವ್ರಿಗಿಲ್ಲ ಅಂತೇಳಿ ಪೊಲೀಸವರು ಫೋನ್ ಮಾಡೋರು, ಪಬ್ಲಿಕ್ಕು ಫೋನ್ ಮಾಡಿ ವೆಬ್ಸೈಟ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಬಂದ್ಬಿಡೋರು. 30 ಜನ ಇದ್ದರು.
ಹಾಂ ಹಾಂ
2020ರಲ್ಲಿ ಏನಾಯಿತು ಅಂದರೆ ಕೊರೋನಾ ಬಂದಾಗ ನಂದು ಒಂದು ಬಿಸ್ನೆಸ್ ಇತ್ತು ಚಿಕ್ಕದಾಗಿ ಮುಂಚೆ.
ಓಕೆ.
ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಒಂದು ಬಿಸ್ನೆಸ್ ಇತ್ತು, ಹೋಮ್ ನರ್ಸಿಂಗ್ ಸರ್ವಿಸ್ ಅಂತ.
ಹ್ಞೂ ಹಾಂ ಹಾಂ ಹಾಂ
ಹೋಮ್ ನರ್ಸಿಂಗ್ ಸರ್ವಿಸ್ ಅಂದರೆ ನಾನು ಮನೆಗಳಿಗೆ ವಯಸ್ಸಾಗಿರೋರನ್ನ ನೋಡ್ಕೊಳ್ಳೋಕ್ಕೆ ಅಟೆಂಡರ್ ಮತ್ತು ನರ್ಸಿಂಗ್ ಸೇವೆನ ಕೊಡ್ತಾ ಇದ್ದೆ.
ಓ.
ಅದರಲ್ಲಿ ನನಗೆ ಇನ್ಕಮ್ ಇತ್ತು.
ಹಾಂ ಹಾಂ
ಆ ಇನ್ಕಮ್ನ ನಂಬಿಕೊಂಡು ನಾನು ಸಂಸ್ಥೆನ ನಡೆಸ್ತಾ ಇದ್ದೆ.
ಓಕೆ.
30 ಜನ ಇರ್ತಕ್ಕಂಥ ಟೈಮಲ್ಲಿ ಏನಾಯಿತು, ಸಡನ್ಲಿ ಲಾಕ್ಡೌನ್ ಆಗೋಯ್ತು.
ಹ್ಞೂ ಹ್ಞೂ
ತುಂಬ ಭಯಭೀತರಾಗ್ಬಿಟ್ವಿ, ಎಲ್ಲೂ ಆಚೆ ಕಡೆ ಹೋಗೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮ ಆಶ್ರಮ ಹೇಗೆ ನಡೆಯುತ್ತೆ ಅಂದರೆ, ಒಬ್ಬ ದಾನಿ ನಮ್ಮ ಆಶ್ರಮಕ್ಕೆ ಬಂದು ನಮ್ಗೆ ಏನಾದರೂ ಕೊಟ್ಟಾಗಲೇ ನಮ್ಗೆ ಆಶ್ರಯ ಅದು.
ಹೌದು ಹೌದು.
ನನಗೆ ಮುಂಚೆ ಇನ್ಕಮ್ ಇತ್ತಲ್ಲ, ಈ ಕೊರೋನಾ ಟೈಮಲ್ಲಿ ಏನಾಯಿತು, ನನ್ನ ಬಿಸ್ನೆಸ್ ಫುಲ್ ಬಿದ್ದೋಯ್ತು, ನನಗೆ ಇನ್ಕಮ್ ಸ್ಟಾಪ್ ಆಗೋಯ್ತು.
ಓಕೆ. ಹಾಂ ಹಾಂ
ಇನ್ಕಮ್ ಸ್ಟಾಪ್ ಆದಾಗ ಎಲ್ಲಿಂದ ತರಬೇಕು, 30 ಜನನ ನಾನು ಹೇಗೆ ನೋಡ್ಕೋಬೇಕು, ಈಗ ನನ್ನ ಮನೆ ಬಾಡಿಗೆ ಕಟ್ಟಬೇಕು, ಆಶ್ರಮದ ಬಾಡಿಗೆ ಕಟ್ಟಬೇಕು, 4 ಜನ ವರ್ಕರ್ ಪೇಮೆಂಟು, ಈ ಕಡೆ EMI ಕಟ್ಟಬೇಕು, ಹೇಗೆ ಮೇಂಟೆನೆನ್ಸ್ ಮಾಡೋದು? ಮತ್ತೆ ಬೀದಿ ಇಲ್ಲದೆ ಮತ್ತೆ ಸಾಲ ಮಾಡಿದೆ.
ಹಾಂ ಹಾಂ
ಈ 5 ವರ್ಷದಲ್ಲಿ 3 ಮನೆ ಚೇಂಜ್ ಮಾಡಿದ್ದೀನಿ. ಯಾಕಂದರೆ ನಂದು ಅಂತ ಸ್ವಂತ ಏನೂ ಇಲ್ಲ, ಬಾಡಿಗೆ ಕಟ್ಕೊಂಡು ನಾನು ಆಶ್ರಮ ನಡೆಸ್ತಾ ಇರೋದು.
ಓಕೆ. ಹಾಂ ಹಾಂ
ನನಗೆ ಯಾರಾದರೂ ಒಂದು ಜಾಗ ಕೊಟ್ಟರೆ ಒಂದು 100 ಜನ ಡೈಲಿ ಊಟ ಮಾಡ್ತಾರೆ.
ಹಾಂ
ಬೆಳಗ್ಗೆ 100 ಜನ, ಸಾಯಂಕಾಲ 100 ಜನ, ರಾತ್ರಿ 100 ಜನ ಊಟ ಮಾಡ್ತಕ್ಕಂಥ ಒಂದು ಒಳ್ಳೆ ಕಾರ್ಯ ನಡೀತದೆ.
ಹೌದು.
ಬಟ್ ಈಗ ನಾವು ಬಾಡಿಗೆ ಮನೆ ಇದು, ಈಗ ಇವಾಗ ನಡೆಸ್ತಾ ಇರೋದು ಬಾಡಿಗೆನೇ. ಬಟ್ ಓನರ್ ಹೇಳಿದ್ರೆ ನಾವು ಖಾಲಿ ಮಾಡ್ಕೊಂಡು ಹೋಗ್ಲೇಬೇಕಲ್ವಾ, ಎಲ್ಲಿ ಹೋಗೋಣ ಇಷ್ಟೊಂದು ಜನ ಕರ್ಕೊಂಡು ಅನ್ನೋದೇ ಒಂದು ತುಂಬ ಕಾಡ್ತಾ ಇದೆ ಪ್ರಶ್ನೆ.
ಓಕೆ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಜನ ಯಾರಾದರೂ ಎಷ್ಟೆಷ್ಟೋ ಕೋಟಿ ಇದೆ ದುಡ್ಡು, ಏನೇನೋ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಆಶ್ರಮಕ್ಕೆ ಜಾಗದ ವ್ಯವಸ್ಥೆ ಮಾಡಿಕೊಟ್ರೆ ಆ ಜಾಗದಲ್ಲಿ ಒಂದು ಧ್ಯಾನ ಮಂದಿರ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಎಲ್ಲನೂ ಬೇಕು.
ಹಾಂ ಓಕೆ.
ಬೆಳಗ್ಗೆ ರಾತ್ರಿ ಒಂದು 3 ಟೈಮ್ಸ್ ಒಂದು 100-100 ಜನ ಊಟ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೇನಿದೆ ಸರ್?
ನಿಜ ನಿಜ.
ಅದಕ್ಕೆ ಎಲ್ಲರೂ ಮುಂದೆ ಬರಬೇಕು.
ನೋಡಿ,
ಅದಕ್ಕೆ ಪ್ರತಿಯೊಬ್ಬರೂ ಕೈ ಜೋಡಿಸ್ಬೇಕು, ಮುಂದೆ ಬರಬೇಕು.
ಹೌದು ಹೌದು.
ಯಾವುದೋ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಉಂಡಿಗೆ ಹಾಕೋ ಬದಲು ನನ್ನಂತನೂ ಸಹಾಯ ಮಾಡಿದರೆ ಎಷ್ಟೋ ಹಸಿದ ಹೊಟ್ಟೆಗಳಿಗೆ ಒಂದು ಅನ್ನ ಸಿಗುತ್ತೆ ಅನ್ನೋದೇ ನನ್ನೊಂದು ಅಭಿಪ್ರಾಯ.
ನಿಜ. ನೋಡಿ, ನಾಗರಾಜ್ ಅವರು ಮಾತು ಹೇಳ್ತಾ ಇದ್ದಾರೆ, ಹಸಿದು ಹೊಟ್ಟೆಗೆ ಅನ್ನ ಹಾಕುವವನೇ ಒಬ್ಬ ಸಮಾಜ ಸೇವಕ. ಈ ಮಾತು ಎಲ್ಲರಿಗೂ ಅನ್ವಯಿಸುತ್ತೆ. ನೋಡಿ, ಅವರು ಏನಾದರೂ ಮಾಡ್ಕೊಂಡು ಜೀವನ ಮಾಡ್ಬೋದಿತ್ತು, ಆದರೆ ಅವ್ರು ಬಂದಂಥ ಕಷ್ಟದಿಂದ ಏನಪ್ಪ ಅಂದ್ರೆ ಅವರು ರೈಲ್ವೆ ಸ್ಟೇಷನಲ್ಲಿ ಮಲಗಿದ್ದಾರೆ, ಬಸ್ ಸ್ಟಾಪಲ್ಲಿ ಮಲಗಿದ್ದಾರೆ, ಆಮೇಲೆ ಇನ್ನು ಎಲ್ಲೆಲ್ಲೋ ಮಲಗಿ ಅವ್ರಿಗೆ ಬಂದಂಥ ಕಷ್ಟವನ್ನು ಬೇರೆ ಜನರಿಗೆ ಬರಬಾರ್ದು.
ಇಂಥ ಒಂದು ಸ್ಥಿತಿಯನ್ನು ನೋಡಿಕೊಂಡು ಅವರು ಒಂದು ಆಶ್ರಮವನ್ನು ತೆಗೆದಿದ್ದಾರೆ. ನಿಜವಾಗ್ಲೂ ಅವರಿಗೆ ತುಂಬಾ ಸಹಾಯ ಇದೆ. ನಿಮ್ಗೆ ಏನಾದರೂ ಸರ್ಕಾರದಿಂದ ಏನಾದರೂ?
ಇಲ್ಲ ಸರ್, 5 ವರ್ಷದಲ್ಲಿ ರಾಜಕಾರಣಿಗಳಿಂದಾಗಲಿ ಸರ್ಕಾರದಿಂದಾಗಲಿ ನನ್ನ ಸಂಸ್ಥೆ ನಡೀತಾ ಇಲ್ಲ. ನನ್ನ ಸಂಸ್ಥೆ ಪ್ರೆಸೆಂಟ್ ನಡೀತಾ ಇರೋದು ಸಣ್ಣ ಪುಟ್ಟ ದಾನಿಗಳಿಂದ.
ಓಕೆ.
ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿ ಡೊನೇಷನ್ ನಾನು ಯಾವುದೇ ಕಾರಣಕ್ಕೂ ಎಲ್ಲಿವರೆಗೂ ತಗೊಂಡಿಲ್ಲ.
ಹಾಂ ಹಾಂ ಹಾಂ
ಇವಾಗಲೂ ಕಷ್ಟದಲ್ಲೇ ನಡೆಸ್ತಾ ಇದ್ದೀನಿ. ಬಟ್ ಇವಾಗಲೂ ನನಗೆ ಹೆಚ್ಚು ಕಾಲ್ಸ್ ಬರ್ತಾ ಇದೆ. ಬಟ್ ನನಗೆ ಮೂಲಭೂತ ಸೌಕರ್ಯ ಶಕ್ತಿ ಬರ್ತಾ ಇಲ್ಲ ನನಗೆ. ಆ ಶಕ್ತಿ ಬಂತು ಅಂದರೆ ನನ್ನ ಕೈಲಿ ಎಷ್ಟು.
ಓಕೆ. ಅಂದ್ರೆ ನಿಮ್ಮ ಹತ್ರ ಈಗ ನಿರಾಶ್ರಿತರು ಇನ್ನೂ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬಟ್ ನಿಮಗೆ ಅವ್ರನ್ನ ಕರ್ಕೊಂಡು ಇಲ್ಲಿ ನೋಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಅಂದ್ರೆ ಅನಾನುಕೂಲ ಇದೆ.
ಹೌದು, ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಅನಾನುಕೂಲತೆ ಇದೆ.
ನಿಮ್ಗೆ ಅನುಕೂಲ ಆಗಬೇಕು.
ಇವಾಗ ನೋಡಿ, ಬಾಡಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ, ವರ್ಕರಿಗೆ ಪೇಮೆಂಟ್ ಕೊಡಬೇಕು, ಗ್ಲಾಸರೀಸ್ ತರಬೇಕು, ಮೆಡಿಸಿನ್ಸ್ ತರಬೇಕು, ಹಾಸ್ಪಿಟ್ಲಿಗೆ ನೋಡ್ಕೋಬೇಕು, ಏನೆಲ್ಲ ಅಂದ್ರೂ ಪ್ರತಿಯೊಂದನ್ನು ನಾನು ನೋಡ್ಕೋಬೇಕಲ್ವಾ.
ಓಕೆ. ಹಾಂ.
ನನ್ನ ಆದಾಯ ಎಷ್ಟಿದೆ?
ನಿಜ.
ತಿಂಗಳಿಗೊಂದು 20-30 ಸಾವಿರ ಆದಾಯ ತಗೊಂಡು 2.5 ಲಕ್ಷ ಎಲ್ಲಿಂದ ತರಲಿ? 2.5ರಿಂದ 3 ಲಕ್ಷ ಖರ್ಚು ಬರ್ತಾ ಇದೆ.
ಹ್ಮ್.
ದಾನಿಗಳು ತುಂಬ ಕಡಿಮೆ,
ಹಾಂ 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 ಹಾಂ.
ಹಿಂಗಾಗಿ ತುಂಬ ಅನಾನುಕೂಲತೆ ಇದೆ ಸರ್.
ನೀವು ಯಾರಾದ್ರ ಹತ್ರ ಹೋಗಿದ್ರ? ನೀವು ರಾಜಕಾರಣಿ ಹತ್ರ ನಾವು ಹಿಂಗೆ ಒಂದು ನಿರಾಶ್ರಿತ ಒಂದು ಆಶ್ರಮ ಮಾಡಿದೀವಿ?
ಸರ್ ಇಲ್ಲಿವರೆಗೂ ಯಾರೋ ಒಬ್ರ ಹತ್ರ ಹೋಗಿದ್ದೆ. ಬಟ್ ಆ್ಯಂಬುಲೆನ್ಸ್ ಕೇಳೋಕ್ಕೋಸ್ಕರ ಹೋಗಿದ್ದೆ.
ಓಕೆ.
ಬಟ್ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ.
ಹಾಂ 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 ಹಾಂ.
ಅಲ್ಲಿ ಏನಾಯಿತು ಅಂದರೆ ಅವಮಾನ ಆಯಿತು. ಯಾವ ಥರ ಅವಮಾನ ಮಾಡಿದರು ಅಂದರೆ, ಆಶ್ರಮ ನಿನಗೆ ನಾವು ಮಾಡು ಅಂತ ಹೇಳಿದ್ವಾ, ನಿಂದು ನೀನು ತೊಳ್ಕೊ ಫಸ್ಟು, ನಾವು ಆಮೇಲೆ ನಾನೇನು ಕೈ ಕೊಡ್ಬೇಕು ನಿನಗೆ ಆ್ಯಂಬುಲೆನ್ಸ್ನ, ನಾನೇನು ಕೈ ನಿನಗೆ ಕಾಸು ಕೊಡಬೇಕು, ನಾನು ಹೇಳಿದ್ದೆ ನಿನಗೆ ಕಾಸು ಕೊಡ್ತೀನಿ ಆಶ್ರಮ ಮಾಡುವಂತ, ನೀನು ಮಾಡಿದ್ಯಾ, ನೀನು ಅನುಭವಿಸು, ಫಸ್ಟ್ ನಿನ್ನೆ ತೊಳ್ಕೊ, ವಯಸ್ಸಾಗಿರೋ ಸಾಕ್ತಿ ಅಂತ ನಾಚಿಕೆ ಅಲ್ವಾ ನಿನಗೆ, ಹೋಗ ಎದ್ದು ಅಂತ 20 ಜನಗಳ ಮಧ್ಯೆ ಅವಮಾನ ಮಾಡಿ ಕಳಿಸ್ತಾರೆ ಸರ್.
ಓಹೋ ಹೋ. ಹ್ಞೂ. ಓಕೆ. ಹಾಂ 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 ಹಾಂ.
ಈ 6 ಮಂತ್ ಬ್ಯಾಕ್
ಓಕೆ ಓಕೆ. ಹಾಂ ಹಾಂ ಹಾಂ.
ಯಾವಾಗ 40 ಜನ ಇದ್ರು ಇಲ್ಲಿ ಆಶ್ರಮದಲ್ಲಿ. ನಾನೇನು ಮಾಡಿದೆ ಅಂದರೆ, ಏನೋ ಚಿಕ್ಕದೊಂದು 4 ವೀಲರ್ ಗಾಡಿ ಆದರೆ ಯಾರಾದರೂ ಕರ್ಕೊಂಬರ್ಲಿಕ್ಕೆ ಒಂದು ಯಾರಾದರೂ ಡೊನೇಷನ್ ಕೊಟ್ಟಿರ್ತಾರೆ, ಏನಕ್ಕೋ ಒಂದು ಆಗುತ್ತಲ್ಲ ಅಂತ ಒಂದು ಆಸೆ ಇಟ್ಕೊಂಡು ಹೋಗಿದ್ದು, ದುಡ್ಡು ಕೇಳಕ್ಕೆ ಹೋಗಿರಲಿಲ್ಲ.
ಓಕೆ.
ಬಟ್ ಅವರು ಈ ಥರ ಒಂದು ಅವಮಾನ ಮಾಡಿ ಕಳಿಸಿದಾಗ ನಾನು ತಲೆ ತಗ್ಗಿಸ್ಕೊಂಡು ಸುಮ್ಮನೆ ಬಂದ್ಬಿಟ್ಟು ಏನು ಮಾತಾಡಲಿಲ್ಲ.
ನಿಜ ನಿಜ.
ಬರ ಕೇಳಿದ್ದು ಅವರೇನೆ, ಅಲ್ಲಿ ಹೋದ್ಮೇಲೆ ಅವಮಾನ ಮಾಡಿದ್ದು ಅವರೇನೆ.
ಹಾಂ ಹಾಂ. ಓಕೆ, ಖಂಡಿತ ಇವೆಲ್ಲ ಅವಮಾನ, ಸನ್ಮಾನ ಸಮಾಜದಲ್ಲಿ ಏನಾಗುತ್ತೆ ಅಂದರೆ ಪ್ರತಿನಿತ್ಯ ನಡೆಯುವಂಥ ಕಾರ್ಯಗಳಿವೆಲ್ಲ.
ಇಲ್ಲ ಅದು ಏನು, ನಾನು ಸಾಯಂಕಾಲ ಟೈಮ್ ಫೋನ್ ಮಾಡಿದಾಗ
ಈಗ ನಿಮಗೆ ಅವಮಾನ ಆಗಿದ ಮೇಲೆ ನಾಳೆ ನಿಮಗೆ ಸನ್ಮಾನವಂತ ಆಗುತ್ತೆ. ಅದನ್ನೆಲ್ಲ ನೀವು ಮನಸ್ಸಿಗೆ ತೊಳೆದ್ರಿಂದ ಏನೂ ಪ್ರಯೋಜನ ಇಲ್ಲ. ಬಟ್ ಏನಂತಂದರೆ ಈ ನಮ್ಮ ವಿಡಿಯೋ ಮತ್ತು ನಮ್ಮ TV channel ನೋಡುವಂಥ ಜನಗಳು ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಷ್ಟಪಟ್ಟು ಒಂದು ಆಶ್ರಮ, ವೃದ್ಧಾಶ್ರಮ ನಡೆಸ್ತಕ್ಕಂಥ ನಾಗರಾಜ್ ಅವರಿಗೆ ನಿಜವಾಗ್ಲೂ ಒಂದು ಸಹಾಯ ಹಸ್ತ ಬೇಕಾಗಿದೆ.